ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಹಳ್ಳಿನಲ್ಲಿ ಪಾಪ ಒಬ್ಬ ಗಂಡ ಮತ್ತು ಹೆಂಡತಿ. ಈ ಗಂಡಂಗೆ ಕುಡಿಯೋ ಚಟ, ಏನು ಬರೋ ದುಡ್ಡೆಲ್ಲ ಕುಡಿಯೋದ್ರಲ್ಲಿ ಹಾಕ್ತಾನೆ. ಬಂದು ಆಸ್ತಿ ಮಾಡೋಕ್ಕಾಗಿಲ್ಲ, ಪಾಸ್ತಿ ಮಾಡೋಕ್ಕಾಗಿಲ್ಲ, ಮನೇಲಿ ದಿನಾಗ್ಲೂ ಜಗಳ, ಪಾಪ ಬೇಜಾರು. ಆದರೆ ಇವನಿಗೆ ಕುಡಿಯೋ ಚಟ ಬಿಡಬೇಕು ಅಂತ ಆಸೆ. ದಿನಾ ಹೆಂಡ್ತಿಗೆ ಹೇಳ್ತಾನೆ, ಏನಾದರೂ ಆಗಲಿ ಇವತ್ತಂತೂ ಕುಡಿಯಲ್ಲ ಅಂತ. ಆದರೆ ಪಾಪ ಸಾಯಂಕಾಲ ಆಗೋಷ್ಟರಲ್ಲಿ ಹೆಂಗೋ ದುಡ್ಡು ಹೊಂದಿಸ್ಕೊಂಡು ಏನೋ ಮಾಡಿ ಕುಡ್ಕೊಂಬಂದ್ಬಿಡ್ತಾನೆ. ಯಾಕೆಂದ್ರೆ ಕುಡಿಯೋದನ್ನ ನಿಲ್ಸೋಕ್ಕಾಗಲ್ಲ ಅವನ ಕೈಲಿ. ಸರಿ, ಹೆಂಡತಿ ಭಾಳ ದುಃಖ ಪಡ್ತಾ ಇರ್ತಾಳೆ. ಯಾರೋ ಒಬ್ರು ಬಂದು ಹೇಳ್ತಾರೆ, ನೋಡು ಒಬ್ರು ಗುರುಗಳು ಬಂದಿದ್ದಾರೆ, ಆ ಗುರುಗಳ ಹತ್ರ ಹೋಗಿ ಕೇಳು, ಏನಾದರೂ ಉಪಾಯ ಗಿಪಾಯ ಹೇಳ್ಬೋದು ನಿನಗೆ. ಸರಿ, ಗಂಡ ಹೆಂಡತಿ ಇಬ್ಬರು ಆ ಗುರುಗಳ ಹತ್ರ ಹೋದರು. ಹೋಗಿ ಕೇಳಿದ್ರು, ಸ್ವಾಮಿ ಈ ಥರ ಇದೆ, ನನಗೂ ಕುಡಿಯೋದನ್ನು ಬಿಡಬೇಕು ಅಂತ ಆಸೆ, ಆದರೆ ಏನು ಮಾಡೋದು ಹೇಳಿ, ಬಿಡೋಕ್ಕಾಗ್ತಾ ಇಲ್ಲ. ಗುರುಗಳು ಹೇಳಿದ್ರು, ಹೌದಪ್ಪ ಒಂದು ಕೆಲಸ ಮಾಡಪ್ಪ, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೇನೆ, ನಾಳೆ ಬಂದ್ಬಿಡಿ ಇಷ್ಟೊತ್ತಿಗೆ. ಸರಿ, ಇಬ್ಬರು ಮಾರದಿನ ಹೋಗ್ತಾರೆ. ಈ ಗುರುಗಳೇನು ಮಾಡಿದ್ದಾರೆ, ಇವ್ರು ಹೋಗೋ ಟೈಮಲ್ಲಿ ಆಚೆ ನಿಂತ್ಕೊಂಡು ಒಂದು ಮರ ಇದೆ, ಆ ಮರನ ತಪ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಸರಿ, ಇವರಿಬ್ಬರಿಗೇನು ಅರ್ಥ ಆಗಲಿಲ್ಲ. ಗುರುಗಳ ಹತ್ರ ಹೋಗಿ ಕೇಳಿದ್ರು, ಗುರುಗಳ ಇವತ್ತು ಬನ್ನಿ ಅಂದ್ರಲ್ಲ, ಏನಾದ್ರು ಹೇಳಿ. ಗುರುಗಳು ಹೇಳಿದ್ರು, ಅಯ್ಯೋ ಇವತ್ತು ಸ್ವಲ್ಪ ಕಷ್ಟ ಕಣಪ್ಪ, ನಾಳೆ ಬನ್ರಪ್ಪ. ಸರಿ, ಮಾರನೇ ದಿನ ಇವ್ರು ಹೋಗ್ತಾರೆ. ಮಾರನೇ ದಿನನೂ ಅಷ್ಟೇ, ಗುರುಗಳು ಅದೇ ಮರನೇ ತಪ್ಕೊಂಡು ನಿಂತಿದ್ದಾರೆ ಅಷ್ಟೇ. ಹಿಂಗೆ ದಿನ ಹೋಗ್ತಾರೆ ಇವರು, ಗುರುಗಳ ಮರ ತಪ್ಕೊಂಡು ನಿಂತಿದ್ದಾರೆ. ಒಂದು ವಾರ ಆಗೋಯ್ತು. ಪ್ರತಿ ಸರಿನೂ ನಾನು ಬ್ಯುಸಿ ಇದ್ದೀನಿ, ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ಈ ಇದ್ನಲ್ಲ, ಅವನಿಗೆ ಭಾಳ ಕೋಪ ಬಂತು. ಹೇಳ್ದ, ಗುರುಗಳೇ ಏನು ಆಟ ಆಡ್ತಾ ಇದ್ದೀರಾ, ದಿನಾ ನಮ್ಮನ್ನು ಕರಿತೀರಾ, ನೀವು ಆ ಮರ ತಪ್ಕೊಂಡು ನಿಂತಿದ್ದೀರಾ, ಏನು ನಿಮ್ಮ ಕತೆ? ಗುರುಗಳು ಹೇಳಿದ್ರು, ಅರ್ಥ ಆಯ್ತಪ್ಪ, ಇಷ್ಟೇ ಇದೇ ನಿಂಗೆ ಹೇಳ್ಬೇಕಾಗಿತ್ತು. ಇವಾಗ ನೀನು ಹೇಳು, ಮರ ನನ್ನ ಹಿಡ್ಕೊಂಡಿದ್ಯಾ, ನಾನು ಮರನ್ ತಪ್ಕೊಂಡಿದ್ದೀನೋ? ಇವನು ಹೇಳ್ದ, ಇಲ್ಲ ಗುರುಗಳೇ, ನೀವೇ ಅಲ್ವಾ ಮರನ್ ತಪ್ಕೊಂಡಿರೋದು. ಗುರುಗಳು ನಕ್ಬಿಟ್ಟು ಹೇಳಿದ್ರು, ಅರ್ಥ ಆಯ್ತೇನಪ್ಪ, ಇಷ್ಟೇ, ನಿನಗೊಂದು ಚಟ ಇದೆ ನೋಡು, ಆ ಕೆಟ್ಟ ಅಭ್ಯಾಸ ಇದೆ ನೋಡು, ಅಭ್ಯಾಸ ನಿನ್ನನ್ನು ಹಿಡ್ಕೊಂಡಿಲ್ಲ, ನೀನು ಅಭ್ಯಾಸನ ಹಿಡ್ಕೊಂಡಿದೀಯಾ, ಹಿಡ್ಕೊಂಡು ಆ ಅಭ್ಯಾಸದಿಂದ ಆಚೆ ಬರೋಕ್ಕಾಗಲ್ಲ ಅಂತ ಒದ್ದಾಡ್ತಾ ಇದೀಯ ಅಷ್ಟೇ. ನೀನು ಕೈ ಬಿಟ್ಟರೆ ಸರಾಗವಾಗಿ ಆಚೆ ಬರ್ಬೋದು. ಆದ್ರಿಂದ ನಿನ್ನ ಕೆಟ್ಟ ಅಭ್ಯಾಸ ನಿನ್ನನ್ನು ಹಿಡ್ಕೊಂಡಿಲ್ಲ, ನೀನು ಕೆಟ್ಟ ಅಭ್ಯಾಸನ ಹಿಡ್ಕೊಂಡಿದೀಯ. ಆದ್ರಿಂದ ನೀನೇನು ಮಾಡಬೇಕು, ನಿಧಾನಕ್ಕೆ ನಾನು ಈ ಕೈ ಬಿಟ್ಟು ಮರದಿಂದ ಬಿಡಿಸ್ಕೋತೀನಲ್ಲ, ಅದೇ ಥರ ದಿನ ದಿನಾಗ್ಲೂ ತಲೆನಲ್ಲಿ ಯೋಚನೆ ಮಾಡಬೇಕು. ಏನಂದರೆ, ಈ ಅಭ್ಯಾಸನ ನಾನು ಹಿಡ್ಕೊಂಡಿದ್ದೀನಿ ಅಷ್ಟೇ, ಅಭ್ಯಾಸ ನನ್ನ ಹಿಡ್ಕೊಂಡಿಲ್ಲ ಅಂತ ದಿನಾ ಯೋಚನೆ ಮಾಡಿ ಕಾನ್ಷಿಯಸ್ ಆಗಿ ಎಫರ್ಟ್ ಹಾಕಿದ್ರೆ ನಿಧಾನಕ್ಕೆ ಅದರಿಂದ ಆಚೆ ಬರ್ತೀಯ. ಆದ್ರಿಂದ ಮನಸ್ಸನ್ನು ಗಟ್ಟಿ ಮಾಡ್ಕೋ, ಯಾವಾಗಲೂ ಒಂದನ್ನು ತಿಳ್ಕೊ, ಅಭ್ಯಾಸ, ಆ ಕೆಟ್ಟ ಹವ್ಯಾಸ ನಿನ್ನನ್ನು ಹಿಡ್ಕೊಂಡಿಲ್ಲ, ನೀನು ಆ ಹವ್ಯಾಸನ ಹಿಡ್ಕೊಂಡಿದೀಯಾ ಅಂತ ಮನಸ್ಸಿನಲ್ಲಿ ಸ್ಟ್ರಾಂಗಾಗಿ ಅನ್ಕೊಂಡ್ರೆ ಆ ಚಟದಿಂದ ನೀನೇ ಆಚೆ ಬರ್ತೀಯಾ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಇದು. ಕಷ್ಟ ಅನ್ನಿಸ್ಬೋದು, ಆದರೆ ನಮ್ಮ ಮನಸ್ಸಿಗೆ ಇದು ಬಂದ್ಬಿಟ್ರೆ, ಅಂದರೆ ನಾವು ಅದನ್ನು ಹಿಡ್ಕೊಂಡಿದ್ದೀವಿ ಹೊರತು ಅದನ್ನು ನಮ್ಮನ್ನು ಹಿಡ್ಕೊಂಡಿಲ್ಲ ಅಂತ ನಮಗೆ ಬಿಡಿಸ್ಕೊಳ್ಳೋ ಇದನ್ನು ಕೂಡ ಆಲೋಚನೆಗಳು ಬರ್ಬೋದು, ಆಮೇಲೆ ಬಿಡಿಸ್ಕೊಳ್ಳುವಂತಹ ಯುಕ್ತಿಗಳು ಬರ್ಬೋದು ಅಲ್ವಾ ಸ್ನೇಹಿತರೆ? Thank you so much for listening. Thank you.